ಹೌದು.
ಯಾರ ಜೋಡಿಯರಿ ಹೆಂಗೆಂಗರಿ ಹಾಡಿರ್ಬೇಕು.
ಹೌದು.
ನನ್ನ ಜೋಡಿ ಹಾಡಬೇಕಾದ್ರ ಬಹಳ ಪಚ್ಚಿಬೇಕಂದ್ರ ನಾ ಹಾಕ್ತೀನಿ.
ಹೌದ್.
ನನಗ ನಿಮ್ಮಂತವ್ರೇ ಬೇಕಾಗ್ಯದ.
ಹಾ.
ನಿಮ್ಮ ಜೋಡಿಯನ್ನ ಪಚ್ಚ ಹಾಡತ್ತಿರಲ್ಲ, ಪಚ್ಚ ಹಾಡನವರೇ ಬೂದ್ಯಾಳ ಹುಡುಗ ಬೇಕು.
ಹೌದ್ ಹೌದ್.
ದಿನ ಹಾಡಿದ್ರು ಖರೆ ನಮ್ಮ ಕೆಂಪಟ್ಟಿ ಮಾವ ಎಲ್ಲಿ ನಮಗ ಗಂಟೆ ಬಿದ್ದಿದ್ದಿಲ್ಲ.
ಇವತ್ತು ಫಸ್ಟ್ ಬೇಟ್ರಿ ಮಾವಾರ್ದು ನಮ್ದು. ಆದ್ರ
ನೋಡಿರಿ, ಬಹಳ ಒಳ್ಳೆ ಮನುಷ್ಯ ಅನ್ರಿ ಮಾವ.
ಹಾ.
ಸುಮಾರು ಅನ್ನೋದಿಲ್ಲ.
ಏ ಬಾಳ ಚಲೋ ರೀ.
ಬಹಳ ಬಂಗಾರ ಇದ್ದಂಗ.
ಆದ್ರ ಸಿಟ್ಟು ಜರ ಮೂಗಿನ ಮ್ಯಾಗ ಅದ ನಮ್ಮ ಮಾವ.
ಶೆಟ್ ಮಾತ್ರ ಮೂಗಿನ ಮ್ಯಾಗದ.
ಹೌದ್ ಹೌದ್, ಹೆಣ್ಣು ಕೊಟ್ಟನಂದ್ರೆ ಇರುದೇ ರೀ.
ಹೌದಿಲ್ಲ?
ಹೌದ್.
ಹೆಂಗ ನಮ್ಮ ಮಾವ ಕೋಣದ ನೋಡೋದಿತ್ತು.
ಹೌದ್.
ದೊಡ್ಡ ಲಾರಿ ಸ್ಟೇರಿಂಗ್ ಹಿಡ್ದಂಗ ನಡಿಸ್ಯಾನ ಹಿಂಗ.
ತರ್ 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 ನಡ್ಗದಂಗ ಮಾಡ್ತಾನ ಒಳಗ.
ಯಾರ
ಹೌದ್.
ಗುರು ಹಿರಿಯರಿಗೆ ಈ ಬೂದ್ಯಾಳ ಚಿಕ್ಕ ಸಂಘದಿಂದ
ತಮ್ಮೆಲ್ಲರಿಗೂ
ಮೂರನೇ ಸಂದಿನ ನಮಸ್ಕಾರಗಳನ್ನ ಹೇಳುತ್ತ
ಹೇಳುತ್ತಾ
ಅದಕ್ಕ ಭೀಮಣ್ಣ
ಏನಾಯ್ತ್ರಿ ಗೌಡ್ರ ಮಾತ?
ಜ್ಞಾನಿಗಳಾಗಿರ್ತಕ್ಕಂಥವ್ರು ಮಾತು ಬಹಳ ಚಂದ ಹೇಳ್ಯಾರ.
ಏನ್ ಹೇಳ್ಯಾರಿಪ್ಪ ಮಾತಾ?
ಸಾಧು ಸಜ್ಜನರ ಸಂಘವು ಹೆಜ್ಜೆಯನ್ನು ಸವಿದಂತೆ,
ಸವಿದಂತೆ,
ದೂರ ದುರ್ಜನರ ಸಂಘವು ಬಚ್ಚಲ ಮೋರಿಯಂತೆ ಸರ್ವಜ್ಞ ಅಂತ.
ಹೌದ್ ಹೌದು, ಹಿಂಗೆ ಯಾಕೆ ಹೇಳಿದ್ರಿ ಗೌಡ್ರ ಮಾತಾ?
ಹಿಂಗ ಸರ್ವಜ್ಞ ಮೂರ್ತಿಗಳು ಹೇಳ್ಯಾರ.
ಹೌದ್ ಹೌದ್, ಹಿಂಗ ಯಾಕೆ ಹೇಳ್ಯಾರಿ ಅರ್ಥದದು?
ಇದು ಯಾಕೆ ಹೇಳ್ಯಾರ ಭೀಮಣ್ಣ?
ಹೌದ್.
ಬಲ್ಲಂತ ಜ್ಞಾನಿಗಳ ಸಂಘ ನಾವು ಮಾಡ್ದೇವಪ್ಪ ಅಂತಂದ್ರ
ಏನಾಕ್ಕದ್ರಿ?
ನಾಲ್ಕು ವೇದದ ಮಾತು ಸಿಗುತ್ತಾವ, ಒಂದ್ ನಾಲ್ಕು ಬುದ್ಧಿ ಮಾತು ಸಿಗುತ್ತಾವ, ಒಂದ್ ನಾಲ್ಕು ತಿಳುವಳಿಕೆ ಮಾತು ಸಿಗುತ್ತಾವ.
ಹೌದ್ ಹೌದು.
ಹೌದಿಲ್ಲ?
ಹೌದು.
ಚೇರ ಅದೇ ನಾವು ದುಷ್ಟರ ಸಂಘ ಮಾಡಿ ಅವ್ರ ಜೋಡಿ ಮಾತಿಗೆ ಬಿದ್ದೇವಪ್ಪ ಅಂದ್ರ ಒಂದು ಸುಳ್ಳಿನ ಮಾತು ಕಲಿತೇವು, ಒಂದು ಕಳು ಮಾಡೋದು ಕಲಿತೇವು, ಒಂದು ದುಷ್ಟ ಚಟಗಳನ್ನ ಕಲಿತೇವು.
ಏನ್ ಹಾಕದ್ರಿಪ್ಪ? ಹೌದ್.
ಇದಕ್ಕೆ ಉದಾಹರಣೆ ಹೆಂಗಪ್ಪ ಅಂತಂದ್ರ ಬಹಳ ಸಂಕ್ಷಿಪ್ತದ.
ಹೆಂಗ್ರಿಪ್ಪ? ಹೌದ್.
ನಿಡಗುಂದಿದಿಂದ ನಾಯಿನೇಗಿಲ ಮ್ಯಾಗ ಐದು ಮಂಕಣಿಗೆ ಇಬ್ಬರು ಹೊಂಟಾರ.
ಹೌದ್.
ಒಬ್ಬನ ಹೆಗಲ ಮ್ಯಾಗ ಗಂಧದ ಭರಣಿ ಅದ, ಇನ್ನೊಬ್ಬನ ಹೆಗಲ ಮ್ಯಾಗ ಶಗಣಿ ಭರಣಿ ಅದ.
ಹಾ.
ಸ್ವಲ್ಪ ವಿಚಾರ ಮಾಡ್ರಿ.
ಹೆಂಗದ ಮಾತ?
ಒಬ್ಬನ ಹೆಗಲ ಮ್ಯಾಗ ಗಂಧದ ಭರಣಿ ಅದ, ಇನ್ನೊಬ್ಬನ ಹೆಗಲ ಮ್ಯಾಗ ಶಗಣಿ ಭರಣಿ ಅದ.
ಹೌದ್.
ಎದರ ನೀವು ಹೊಂಟೀರಿ.
ಹಾ.
ಖರೆ ಭರಣಿ ಬಹಳ ಚಂದ ಮಿಂಚಲಕತ್ತವ. ನಿಮ್ಮ ಆತ್ಮ ಹೇಳತ್ತದ ಭರಣಿಗೆ ಕಲ್ಲು ಒಗಿ ಅಂತೇಳಿ.
ಹೌದ್ ಹೌದ್.
ಒಂದ್ ಕಲ್ಲು ತಗೊಂಡ್ರಿ, ವಿಚಾರ ಮಾಡ್ರಿ.
ಹೌದ್. ಏನತ್ರಿ?
ಅವನಿಗಿನೂ ಮಾತಾಡ್ಸದ್ರಿ, ಇವನಿಗಿನೂ ಮಾತಾಡ್ಸದ್ರಿ.
ಹೌದ್.
ಇಚ್ಛಾ ಕಡೆ ಅವ ಹೇಳ್ದ ಇದರಾಗ ಗಂಧದಂದ, ಅವನು ಬಾಜುದವ ಹೇಳ್ದ ಇದರಾಗ ಶಗಣಿ ಆದಂದ.
ಹಾ.
ಅವಾಗ
ಏನಾಯ್ತ್ರಿಪ್ಪ?
ನಿಮ್ಮಲ್ಲಿ ವಿಚಾರ ಬರ್ತದ.
ಹೌದ್.
ಜೇರ ಗಂಧದ ಭರಣಿಗೆನ ಕಲ್ಲು ಒಗದು ಹೋಗಿ ಅವನ ತೆಕ್ಕಿಗೆ ಬಿದ್ನಪ್ಪ ಅಂತಂದ್ರ ಸುಗಂಧ ವಾಸನೆ ಬರ್ತದ.
ಏನ್ ಹಾಕದ್ರಿಪ್ಪ? ಹೌದ್ ಹೌದು.
ಇನ್ನ ಶಗಣಿ ಭರಣಿ ಹೊತ್ತುಕೊಂಡು ಹೊಂಟವನಿಗೆ ಅವನಿಗೆ ಕಲ್ಲು ಒಗದು ಅವನ ತೆಕ್ಕಿಗೆ ಹೋಗಿ ಬಿದ್ರಪ್ಪ ಅಂತಂದ್ರ ದುರ್ಗಂಧ ವಾಸ ಬರ್ತದ.
ಹೌದ್. ವಾಸ ಹೌದ್.
ಇದರಲ್ಲಿ ವ್ಯತ್ಯಾಸ ಇಷ್ಟೇ.
ಹೌದು.
ಗಂಧ ಅಂದ್ರ ಸಜ್ಜನರ ಸಂಘ, ಇನ್ನು ಶಗಣಿ ಅಂದ್ರ ಯಾಕಪ್ಪ ಅಂತಂದ್ರ ದುರ್ಗಂಧ ವಾಸನೆ ಬೀರ್ತಾದ ಅಂತ ಹೇಳಿ.
ಹೌದ್. ಹೌದು, ದಟ್ರ ಸಂಘ. ಹೌದ್ ಹೌದು.
ಹೌದಿಲ್ಲ?
ಹಾ.
ಕನಿಷ್ಠ ಅನ್ನೋದಿಲ್ಲ ಮತ್ತ ಅದಕ್ಕ.
ಹಾ.
ಹೌದಿಲ್ಲ? ಕನಿಷ್ಠ ಅನ್ನೋದಿಲ್ಲ.
ಹೌದು.
ಅದಕ್ಕ ನನ್ನ ಆತ್ಮೀಯ ಬಂಧುಗಳೇ,
ಹಾ. ಮತ್ ವಿಷಯ
ಬಹಳ ಸುಂದರವಾಗಿ ಈ ಮಂಕಣಿ ಊರೊಳಗ ಕಾರ್ಯಕ್ರಮ ನಡೆದಾವ.
ಹೌದ್. ಸಾಗಿ ಬಂದವಲ್ರಿಪ್ಪ.
ನಾವು ಹಾಡ್ಲಕತ್ತು ಒಂದ 4 ವರ್ಷ ಆಯ್ತು.
ಹೌದ್ ಹೌದ್. ಅದ್ರ ಒಳಗ ಆಗ್ಯದ್ರನ.
ಅದರ ಒಳಗೆ
ಹೌದ್.
ಎಷ್ಟು ದಿನ ಹಾಡಿದ್ರು ಖರೆ ನಮ್ಮ ಕೆಂಪಟ್ಟಿ ಮಾವ ಎಲ್ಲಿ ನಮಗ ಗಂಟೆ ಬಿದ್ದಿದ್ದಿಲ್ಲ.
ಇವತ್ತು ಫಸ್ಟ್ ಬೇಟ್ರಿ ಮಾವಾರ್ದು ನಮ್ದು. ಆದ್ರ
ನೋಡಿದೆವು, ಮಾತಾಡಿದೆವು.
ಹೌದ್ ಹೌದ್.
ಬಹಳ ಒಳ್ಳೆ ಮನುಷ್ಯ ಅನ್ರಿ ಮಾವ.
ಹಾ.
ಸುಮಾರು ಅನ್ನೋದಿಲ್ಲ,
ಏ ಬಾಳ ಚಲೋ ರೀ.
ಬಹಳ ಬಂಗಾರ ಇದ್ದಂಗ.
ಆದ್ರ ಸಿಟ್ಟು ಜರ ಮೂಗಿನ ಮ್ಯಾಗ ಅದ ನಮ್ಮ ಮಾವ.
ಶೆಟ್ ಮಾತ್ರ ಮೂಗಿನ ಮ್ಯಾಗದ.
ಹೌದ್ ಹೌದ್. ಹೆಣ್ಣು ಕೊಟ್ಟನಂದ್ರೆ ಇರುದೇ ರೀ.
ಹೌದಿಲ್ಲ?
ಹೌದ್.
ಹೆಂಗ ನಮ್ಮ ಮಾವ ಕೋಣದ ನೋಡೋದಿತ್ತು, ದೊಡ್ಡ ಲಾರಿ ಸ್ಟೇರಿಂಗ್ ಹಿಡ್ದಂಗ ನಡಿಸ್ಯಾನ ಹಿಂಗ.
ಹೌದ್. ತರ್ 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 ನಡ್ಗದಂಗ ಮಾಡ್ತಾನ ಒಳಗ.
ಯಾ ನಮನಿ ನಡಗದಂಗ ಮಾಡ್ತಾನ, ಏನು ಸುದ್ದಿ?
ಇರ್ಲಿ ಇರ್ಲಿ. ಆದರೂ ಇಷ್ಟನ ಭಾಳ ಹಾಡ್ದವ್ರಲ್ರಿ.
ಹೌದಿಲ್ಲ ಅಣ್ಣ?
ಹಾ, ಎಲ್ಲ ಅಧ್ಯಾತ್ಮ ಮಾಡ್ಯಾರ ಖರೆ, ಇಲ್ಲ ಅನ್ನಲ್ಲ. ಈಗ ಹಾಡ್ಲಕತ್ತಾರಂದ್ರ ಉತ್ತಮದಿಂದ ಹಾಡ್ತಾರ.
ಇಲ್ಲ, ಪುರಾಣದೊಳಗ ಎತ್ತಿದ ಕೈ ಅದ ನಮ್ಮ ಅವನ್ ಹಂಗ್ಯಾನ ಮಾತಾಡೋದಿಲ್ಲ.
ನಿಪುಣರು ಹಾಡ. ಹೌದ್ ಹೌದ್.
ಹೌದಿಲ್ಲ?
ಹೌದ್ ಹೌದ್.
ಇವತ್ತು ಗಡಿಯಾಗಿ ಬಂದಾರಂದ್ರ ಕುಸ್ತಿ ಹಿಡಿದೆ,
ಹೌದ್ ಹೌದ್. ಮಾವನ ಹ್ಯಾಂಗ್ ಬಿಡ್ಲಾಕ್ ಬರ್ತದ್ರಿ?
ಹಂಗ್ಯಾನ ಬಿಡೋದಿಲ್ಲ.
ಮಾವನ ತಳಗ ತಳಗ ಸ್ಟೇಜ್ ಮ್ಯಾಗ ಇಳಿದ ಬಳಕ ಮಾವತ್ತ.
ನಾ ಹಾತೀನಿ.
ಹೌದ್.
ಬಾಳ ಚಂದ ಮಾತಾಡಿದ್ರ ಅವರು.
ಹೌದು.
ಯಾರ ಜೋಡಿಯರಿ ಹೆಂಗೆಂಗರಿ ಹಾಡಿರ್ಬೇಕು, ನನ್ನ ಜೋಡಿ ಹಾಡಬೇಕಾದ್ರ ಬಹಳ ಪಚ್ಚಿಬೇಕಂದ್ರ ನಾ ಹಾತೀನಿ.
ಹೌದ್. ಹೌದ್.
ನನಗ ನಿಮ್ಮಂತವ್ರೇ ಬೇಕಾಗ್ಯದ.
ಹಾ.
ನಿಮ್ಮ ಜೋಡಿಯನ್ನ ಪಚ್ಚ ಹಾಡತ್ತಿರಲ್ಲ, ಪಚ್ಚ ಹಾಡನವರೇ ಬೂದ್ಯಾಳ ಹುಡುಗ ಬೇಕು.
ಹೌದ್ ಹೌದ್.
ನನಗ ಏನ ಅವ್ರು ಹೇಳಿದ್ರ, ಅವರು ಆ ಕಡೆ ಕುಚ್ಚು ಕುಚ್ಚು ಹೆಣ್ಣು ಮ್ಯಾಳಿನ ಜೋಡಿನೇ ಮಾಡು.
ಹೌದ್. ಹೌದ್ ಹೌದ್.
ಅದಕ್ಕೆ ಮಾವಾರ ನೀವು ಸುಂಬುರು ಬುಳುಕ್ ಮ್ಯಾಳಿನ ಜೋಡಿನೇ ಮಾಡ್ರಿ, ನನ್ನ ಜೋಡಿ ಮಾಡಬೇಡ್ರಿ ಅವರ.
ಹೌದ್ ಹೌದ್.
ಹೌದಿಲ್ಲ?
ಹೌದು.
ಯಾಕಪ್ಪ ಅಂತಂದ್ರ ಚಡ್ಡಿ ಹಾಕಿ ಕುಸ್ತಿಗೆ ಪಳೆಯಾದಾಗ ಇಳ್ದಿನಪ್ಪ ಅಂತಂದ್ರ
ಹೌದು. ಹಾ.
ನಿನಗ 10 ಡಾವ್ ಗೊತ್ತಿದ್ದಿರ್ಬೇಕು,
ಖರೆ ಒಂದರ ಡಾವ್ ಬೇಕೇ ಅಲ್ಲ ಹಂಗೆ ಹಂಗ.
ನಿನಗ 10 ಡಾವ್ ಗೊತ್ತಿರ್ಬೇಕು, ಎಡ್ಡೆ ಡಾವ್ನ್ಯಾಗ ನಿನಗ ಅಂಗತ್ ಕೆಡವುತ್ತೀನಿ.
ಹೌದ್. ಹೇ, ನಂಬಲ್ಲಿ ಬೇರೆ ಡಾವ್ ಡುಬನಾಕಿ ಡಾವ್ ನಂದು ಕೇಳಿಲ್ಲ ನೀವು.
ಹೌದಿಲ್ಲ?
ಹಾಡೆ.
ನೀ 10 ಕಲ್ತ್ರ ನಾ ಎಡ್ಡರೆ ಕಲಿತೀನಿ, ಆದ್ರೆ ನಿನಗ ಒಳಗಾಗಲ್ಲ.
ಹಾ. ಹೌದು, ತಾಕತ್ ಫರ್ಕ್ ಆಗದಿಲ್ರಿ, ತಾಕತ್ ಫರ್ಕ್ ಆಗದಿಲ್ಲ ಹಳ್ಯಾಗ ಮಾವಾಗ.
ಹೌದಿಲ್ಲ? ಹೆಂಗಂದಿನ ಹೆಂಗತಿ?
ಹಾ, ಇರ್ಲಿ,
ಇರ್ಲಿ, ಎಲ್ಲಿ ಕಲಿತೀರಿ ಕಲೀರಿ, ಇನ್ನ ಟೈಮ್ ಬಹಳ ಅದ.
ಬೇಕಾದಲ್ಲಿ ಕಲೀರಿ. ಹಾ.
ಇವತ್ತು ಇಲ್ಲಿಗೆ ಮುಗಿಲಿಲ್ಲ,
ಹತ್.
ಇಲ್ಲಿಗೆ ಮುಗಿಲಿಲ್ಲ, ಇನ್ನು ಶುರು ಆಯ್ತು.
ಹೌದು, ನಾಂದಿ ಇನ್ನು ಮುಂದೆ ಚಲೋ ಅದು ಎಲ್ಲಿ ಸಿಗ್ತಾರ ಅಲ್ಲಿ. ಹೌದು,
ಇವತ್ತಿಗೆ ಮುಗಿಲಿಲ್ಲ, ಇವತ್ತಿನಿಂದ ಆರಂಭ. ಇದು ಅಂತ್ಯ ಅಲ್ಲ, ಇಲ್ಲಿನಿಂದ ಆರಂಭ.
ಹೌದು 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 ಹೌದು.
ಹೌದಿಲ್ಲ? ಅದಕ್ಕೆ ನನ್ನ ಆತ್ಮೀಯ ಬಂಧುಗಳೇ, ಈಗಾಗಲೇ ನಮ್ಮ ಸರಿಜೋಡಿ ಕಲಾವಿದರಿಗೆ
ಇರ್ಲಿ. ಹೌದು,
ಒಂದ ವಿಷಯ ಕೇಳಿದ್ದೆವು ನಾವು.
ಏನ್ ಕೇಳಿದಿರಿಪ್ಪ?
ನಮ್ಮಲ್ಲಿ ಮಾಳಿಂಗರಾಯ ಮುತ್ಯ ಪರಮಾತ್ಮನಲ್ಲಿ ದುಡ್ಕೊಂಡನ, ಅವನಿಗೆ ಭಗವಂತ ಕೊಟ್ಟಾನ.
ಹೌದು.
ಅಂಶದ ಮುತ್ಯನು ಪರಮಾತ್ಮನಲ್ಲಿ ದುಡ್ದಾನ, ಅವನಿಗೆ ಭಗವಂತ ಕೊಟ್ಟಾನ.
ಹಾ. ಹೌದ್.
ಇಲ್ಲಿ ಹುಲಿಜಂತಿಗೆ ಕೂನು ಬಂದಂಗ ಅರಿಕ್ಯಾರಿಗೆ ಏನು ಬರ್ತಾನಂತ ಕೇಳಿದಾಗ,
ಕೂನ್ ಏನಾದಂದಾಗ ಭೇದ ಮಾಡಬೇಡ್ರಿ ಅನ್ನೋ ಮಾತು ಹೇಳಿದ್ರು ಅವರು.
ಅದಕ್ಕ ಗುರುಗಳ ಭೇದ ಮಾಡಿ ಮಾತಾಡವನ ಅಲ್ಲ.
ಹಾ.
ಯಾಕಪ್ಪ ಅಂತಂದ್ರ, ನನಗ ಮಾಳಿಂಗರಾಯ ಮುತ್ಯನು ಅಟ್ಟೆ, ಅಮೋಘಸಿದ್ಧ ಮುತ್ಯನು ಅಟ್ಟೆ.
ಯಾಕ್ರಿಪ್ಪ? ಹೌದು. ಹಾ.
ದೇವ್ರ ಜೋಡಿ ನಂದೇನು ತಕರಾರು ಇಲ್ಲ. ಯಾಕಪ್ಪ ಅಂದ್ರೆ ದೇವರಿಗೆ ಕೆಣಕಿ ಭೂಮಿ ಮ್ಯಾಗ ಯಾವನು ಓದಿಲ್ಲ.
ಹೌದು ಹೌದು.
ನನ್ನ ತಕರಾರು ಏನಿದ್ರು ನಿಮ್ಮಂತವ್ರ ಜೋಡಿ ಅಟ್ಟೆ.
ಹೌದು.
ದೇವ್ರ ಜೋಡಿ ತಕರಾರು ಮಾಡುವ ಮನುಷ್ಯನು ನಾ ಅಲ್ಲ, ದೇವರಿಗೆ ನಿಂದೆ ಆಡವನು ನಾ ಅಲ್ಲ.
ಹಾ.
ಹಂಗ ಭೇದ ಮಾಡಿನೂ ನಾ ಹಾಡ್ಲಕ್ಕೆ ಹೋಗಲ್ಲ.
ಹೌದ್.
ಯಾಕಪ್ಪ ಅಂತಂದ್ರ ಹಾಲು ಮತ್ತು ಕವೆಡ್ಡು ಕಣ್ಣಿದ್ದಂಗ
ಹಾ, ಕಳಸಾವು ಹೌದ್.
ಕಳಶ. ಅದಕ್ಕೆ ನನ್ನ ಆತ್ಮೀಯ ಬಂಧುಗಳೇ, ನಾ ಹಂಗ ಕೇಳಿದಾಗ ಅವ್ರಂದ್ರು, ಏನು ತರಬೇಕು ಅದು ಕೈಲಾಸದಾಗೆ ತಂದು ಬಿಟ್ಟಾನ.
ಏನಂದ್ರಿಪ್ಪ? ಗುರುವಿನ ಸಂಗಟ ಕರ್ಕೊಂಡು ಬಂದಾರೆ ಅಂತಾರ ಅವರು.
ಗುರುವಿನ ಸಂಗಟ ಕರ್ಕೊಂಡೇ ಬಂದಾನ ಅಂತ ಹೇಳ್ತಿರಂದ ಬಳಕ
ನಾವು ಹೇಳ್ತೀವಿ ಬಂದಾರತ್ತ, ಮಾಳಪ್ಪನ ತಗೊಂಡು ಬಂದಾನೆ, ಅವರು ತಗೊಂಡು ಬಂದಾರೆ, ಹಾ.
ಇಬ್ರು ತಗೊಂಡೇ ಬಂದಾರ. ಆದ್ರ ಮಗನ ಬೆಟ್ಟಿಗೆ ತಂದಿ ಏನು ತರ್ತಾನ?
ಹೌದ್ ಹೌದ್ ಹೌದು ಹೌದ್ ಹೌದು.
ಹೌದಿಲ್ಲ? ಅದಕ್ಕೆ ನಮಗೆ ಇಟ್ಟು ಗೊತ್ತದ.
ಹಾ.
ಅವ್ರು ಹೇಳ್ಯಾರ, ಇಂದೂಪುರ ಬುಳ್ಳೋಣ ಸಿದ್ಧಗ ಹಗಲು ಬಾರದೊಳಗ ಮುಂಡಾಸಾತದ ಒಪ್ಪನು.
ಹಾ. ಅದು ನಾವು ಕೇಳಿಲ್ಲಲ್ರಿ.
ಅದನ್ನ ನಾವು ಕೇಳಿಲ್ಲ. ಇಲ್ಲಿ ಏನು ಮಾತಾಡ್ಲಕತ್ತೀವಿ, ಅದಕ್ಕೆ ಒಪ್ಕೋತೀವಿ, ಇಲ್ಲ ಅನ್ನೋದಲ್ರಿ.
ಹೌದಾ? ಹಾ ಹಾ.
ಹೌದಿಲ್ಲ?
ಹೌದು.
ಅದಕ್ಕೆ ಸಿದ್ಧಾಟಿಗೆ ಪ್ರಕಾರ
ಇನ್ನ ಬಾಳ ಗುಮ್ಮ ಅವ್ರಿ ವಿಷಯ.
ಹೌದಿಲ್ಲ?
ಹೌದು.
ಯಾಕಪ್ಪ ಅಂತಂದ್ರ ಬಹಳ ಚಂದ ವಿಷಯ ಅದಾವ.
ಹೌದು.
ಈಗಿಲ್ಲ ಏನ ಹೇಳ್ರಿ, ಟೈಮ್ ರಗಡದ.
ನಾ ಟೈಮ್ ಅದು ಹೇಳ್ರಿ, ಹಾ.
ಅದಕ್ಕ ಅವರು ನಮಗೊಂದು ಕೇಳ್ಯಾರ.
ಏನ್ ಕೇಳ್ಯಾರಿಪ್ಪ?
ನಮಗೇನು ಕೇಳ್ಯಾರಪ್ಪ ಅಂತಂದ್ರ, ಯಾವ ಅಡಿಕೇಶ್ವರ ಋಷಿ ಅವತಾರದಾಗ ಅಮೋಘ ಮುತ್ತೆ ಸೇವಾ ಮಾಡಾಗ
ಹೌದ್. ಹೌದ್.
ರುಂಡ ಕಡ್ದಾನ, ಪಾದ ಕಡ್ದಾನ. ಅವಾಗ ಪರಮಾತ್ಮ ರುಂಡ ಪಲ್ಲಕ್ಕಾಗಿ ಮೆರಿಲಿ,
ಪಾದ ಪಾದಗಟ್ಟಿ ಆಗಲಿ,
ಪಾದ ಪಾದಗಟ್ಟಾಗಲಿ, ಆ ದಂಡ ಮಾಲಗಂಬಾಗಿ ಉಳಿಲಿ ಅಂದಾನ. ನಮ್ಮಲ್ಲಿ ಹಿಂಗಾದ, ಅದಕ್ಕೆ ನಾವು ಪಾದಗಟ್ಟಿ ಮಾಲಗಂಬ ಇವು ಎಲ್ಲ ಅದಾವ. ನಿಮ್ಮಲ್ಲಿನೂ ಮಾಲಗಂಬ ಪಾದಗಟ್ಟಿ ಅದಾವಲ್ಲ, ಅವು ಹೆಂಗ ಬಂದು?
ಎಲ್ಲಿಂದ ಬಂದು?
ಅದಕ್ಕೆ ನನ್ನ ಆತ್ಮೀಯ ಬಂಧುಗಳೇ, ನಮ್ಮ ಹಿರಿಯರು ನಮಗ ತಿಳಿಸದಟ್ಟು, ನಮ್ಮ ಗುರು ಬುದ್ಧಿ ಕೊಟ್ಟಾಟು, ನಮ್ಮ ಸಿದ್ಧಾಟಿಗೆ ಮಾತ.
ಹೌದ್. ಹೌದ್. ಹಾ. ಹೌದು.
ಹೆಂಗಪ್ಪ ಅಂತಂದ್ರ, ಯಾವ ನನ್ನಪ್ಪ ಲಿಂಗ ಬೀರಾಣ ದೇವರ, ಲಿಂಗ ಬೀರಾಣ ದೇವರು ಡೊಳ್ಳಾಸುರದ ಹಿತ್ತ ನನ್ನ ಮರ್ದನ ಮಾಡಿ ಬರುವಂತ ಸಂದರ್ಭದೊಳಗ ಡೊಳ್ಳಾಸುರದ ಹಿತ್ತು ಕೇಳದ್ನತ್ತ.
ಹೆಂಗ್ರಿಪ್ಪ? ಹೌದ್. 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 ಏನ್ರಿಪ್ಪ?
ಯಪ್ಪ, ನನ್ನನ್ನರೆ ಹೊಡೆದು ಹೊಂಟಿ, ಮರ್ತ್ಯದೊಳಗ ನನ್ನ ಕೂನು ಉಳುಸಂದಾಗ,
ಹಾ.
ಮರ್ತ್ಯದೊಳಗ
ನನ್ನ ಕೂನು ಉಳಿಸಂದಾಗ, ಹೌದು, ನಿನ್ನಿಂದಲೇ.
ನನ್ನ ಕೂನು ಉಳುಸಂದಾಗ, ನಿನ್ನ ಶರೀರ,
ಹೌದು.
ಶರೀರ ಏನಾದಲ್ಲ, ಮಾಲಗಂಬಾಲಿ, ನಿಂದು ಪಾದ ಪಾದಗೆಟ್ಟಾಗಿ ಉಳಿಲಿ,
ಹೌದು. ಹೌದು ಹೌದು, ನಿನ್ನಿಂದ 52 ಬಿರುದವಳಿಗಳಾಗ್ಲಿ.
52 ಬಿರುದಾವಳಿಗಳ ಆಲೆತ್ತೇಳಿ ನನ್ನಪ್ಪ ಲಿಂಗ ಬೀರಾಣ ದೇವರಲ್ಲಿ ಅವನಿಗೆ ವರವು ಕೊಟ್ಟಾನ.
ಹೌದು. ಹೌದು, ಹಿಂಗ ನಡೆದವ ಹಿರಿಯರು ಹೇಳ್ಯಾರ
ಹಿಂಗ ಹಿರಿಯರು ಹೇಳ್ಯಾರ.
ಬುಕ್ಕಿಗೆಲ್ಲ ಮತ್ತ.
ನಮ್ಮ ಸಿದ್ಧಾಟಿಗೆ ವಿಷಯ.
ಹಾ, ಹಿರಿಯರು ಹೇಳಿದ ಪ್ರಕಾರ ನಮ್ದು.
ಹಿರಿಯರು ಹೇಳಿದ ಪ್ರಕಾರ ಆ 52 ಬಿರುದಾವಳಿ ಒಳಗ ಇವು ಅದಾವ.
ಹೌದು. ಹೌದು. ಅದಾವ್ರಲ್ರಿಪ್ಪ.
ನಮಗಿಟ್ಟ ತಿಳಿದಾದ.
ಹೌದು.
ತಪ್ಪಿತ್ತಪ್ಪ ಅಂದ್ರ ನಿಮ್ಮ ಪ್ರಶ್ನೆಗೆ ನೀವು ಉತ್ತರ ಹೇಳ್ಬೋದು.
ಇದು ಹೌದು.
ಹೌದಾ?
ಹೌದು.
ತಪ್ಪಿತ್ತಂದ್ರ
ಹೆಂಗಾಗತ್ತ ಮದಿ ಹಿಂಗಾಗತ್ತ ಹೇಳ್ರಿ.
ಹೇಳ್ರಿ.
ಹೌದು ಹೌದು.
ಅದಕ್ಕೇನು ನಮ್ಮ ತಕರಾರು ಇಲ್ಲ.
ತಕರಾರು ಇಲ್ಲ. ಹೌದು.
ಅದಕ್ಕೆ ನನ್ನ ಆತ್ಮೀಯ ಬಂಧುಗಳೇ, ಇನ್ನ ಒಂದು ದಾನ ಧರ್ಮ ವಿಷಯ ನಡೆದಾವ.
ಬಾಳೇನು ಮಾತಾಡ್ಲಾರ್ದೆ ಒಂದು ಧರ್ಮ. ಹೌದು. ಹೌದು.
ಬಹಳ ಸಂಕ್ಷಿಪ್ತವಾಗಿ ಮುಗಿಸೋದದು.
ಹೌದು ಹೌದು.
ಹೌದಿಲ್ಲ?
ಶಾಟ್ನ್ಯಾಗ ಹೋಲ್ರಿಪ್ಪ.
ಬಹಳ ಕಡಿಮೆ ಒಂದು ಸಮಯದೊಳಗ ಮುಗಿಸೋನು. ಧರ್ಮ ಎಲ್ಲಿ ಜಯ ಉಳದಾದಪ್ಪ ಅಂತಂದ್ರ, ಯಾವ ಕಡಲಿಮಟ್ಟಿ ಕಾಶಿಬಾಯಿ ಅಂತ ತಾವೆಲ್ಲರೂ ಕೇಳಿರಿ ನನ್ನ ಆತ್ಮೀಯ ಬಂಧುಗಳೇ.
ಎಲ್ರಿಪ್ಪ? ಹೌದು.
ಕಡಲಿಮಟ್ಟಿ ಕಾಶಿಬಾಯಿ ಒಂದು ಪತಿ ಧರ್ಮ ಪಾಲಿಸೋದಕ್ಕಾಗಿ ತನ್ನ ಕರುಳಿನ ಕುಡಿಯನ್ನೇ ಮಾಸ್ತರ್ ಸಣ್ಣಗೆ ಕಡ್ದ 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 ಒಗದ್ರು ಖರೆ ಹೆಣ್ಣು ಮಗಳ ಪತಿ ಧರ್ಮ ಬಿಡ್ಲಿಲ್ಲ,
ಹೌದು. ಏನ್ ಮಾಡ ಬೆಳ್ಳಿಲ್ಲ, ಧರ್ಮ ಬಿಡ್ಲಿಲ್ಲ.
ಧರ್ಮ ಬಿಡ್ಲಿಲ್ಲ. ನಶಿಕಿನಿ ಎಳೆದಾಗ ರೈಲ್ವೆ ಬತ್ತು. ಆ ರೈಲ್ವೆದೊಳಗ ಸಾಹೇಬ್ರ ಇಳಿದು ಬಂದು ಕಾಶಿಬಾಯಿ ಉಡಿಯದೊಳಗ ಇರ್ತಕ್ಕಂಥ ಕೂಸಿನ ನೋಡಿ ಅಂತಾರೆ. ಯಾಕ ತಾಯಿ ಏನಾಗ್ಯದ ಅಂದಾಗ, ಕಟಕ್ ಮಾಸ್ತರ ಈ ಶರೀರ ಮ್ಯಾಗ ಆಸೆ ಮಾಡಿ ನನ್ನ ಕೂಸಿನ ಕಡದಾನಂದ ಕಾಲಕ್ಕ ಯಾವ ಕೇಂದ್ರ ಸರ್ಕಾರದಿಂದ ಕಗಲಿಮಟ್ಟಿ ಕಾಶಿಬಾಯಿ ಹೆಸರು ಅಜರಾಮರ ಉಳಿಲತ್ತೆ ತಿಳ್ಕೊಂಡು, ಅವರು ಶೀಲವಂತಿ ಮಗಳತ್ತ ತಿಳ್ಕೊಂಡು ಇನ್ನಿವರೆಗೂ ಕಾಶಿಬಾಯಿ ಹೆಸರು ಜಗತ್ತದೊಳಗ ಅಜರಾಮರವಾಗಿ ಉಳದಾದ.
ಹೌದು. ಹೌದು. ಇನ್ನವರೆಗೆ ಎದರದಿಂದ? ಧರ್ಮದಿಂದ.
ಇದು ಧರ್ಮದಿಂದ.
ಎಂತ ಕೆಲಸ ಆಗ್ಯಾವ್ರಿ.
ನೋಡ್ರಿ, ಯಾರು ಚುಚ್ಚುದು ಬೇಡ, ಬಿಡುದು ಬೇಡ, ಪುಗ್ಗುಕ್ಕೂ ಖುಷಿ ಆದ್ರಿ ಮಾತಾಡಿದ್ರ.
ಹೌದ್, ವಿಷಯ ಸ್ವಚ್ಛ ಬರ್ಬೇಕ್ರಿ, ಎಲ್ಲ ತಿಳಿಯಂಗಿರ್ಬೇಕು.
ಹೌದು, ಹೌದಿಲ್ಲ? ಅದಕ್ಕ ನಾಲ್ಕು ನುಡಿ ಚಾಲ.
ಹಾ. ಹೌಡಿ.
ಯಾವ ದೈಗೊಂಡ ಗೌಡ ಕ್ವಾಣೂರು ಮಠದಾಗ ಹೋಗಿ ನಿಂತು ಸಿಕ್ಕಾಪಟ್ಟೆ ಬಡತಾನ ಇರ್ತದ.
ಹೌದ್. ಹೌದ್ ಹೌದು. ಹೌದು.
ಕ್ವಾಣೂರು ಮಠದಾಗ ಹೋಗಿ ನಿಂತು ಯಾವ ರೀತಿ ಶಿರಿತಾನ ತರ್ತಾನ ಅನ್ನುವಂತ ಮಾತನ್ನ
ನಾಲ್ಕು ನುಡಿ ಚಾಲಿ ಹಾಡಿ
ನಮ್ಮ ಮಾವನ ಪಾರ್ಟಿಗೆ ಪಾಳೆ ಕೊಡೋನು.
ಪಾಳ ಕೊಡ್ರಿಪ್ಪ.
ಹಾ ರೀ, ಹಾ ಹಾಡೋಣ ಹಾಡೋಣ
ಸಂಗೊಳ್ಳಿ ರಾಯಣ್ಣದ ಹಾಡಮ್ರಿ.
ಹಾಡೋಣ, ಹೇಳೋಣ. ಹಾ ಕರೆಕ್ಟ್ ನೋಡು ಮಲಕ್ಕ, ಶವಾಶ್. ನನ್ನ ಕಡೆಯಿಂದ ನಿನಗೆ ಒಂದು ಚಾಲಿ ಹೊಡಿತೀನಿ ನಾನು.
ಹಾಡು ಹಾಡಿ.
ಯಾಕಂದ್ರ ನಿಮ್ಮ ಕಿವಿಯರಿ ಕೇಳವಿಲ್ಲ, ಎಡ್ಡಿ ಹೆಜ್ಜಿ ಭೂಮಿ ಮ್ಯಾಗ ಇಟ್ಟಾನತ್ ನಾ ಹೇಳಿನಿ.
ಹೌದ್.
ಎಡ್ಡಿ ಹೆಜ್ಜೆ ಇಟ್ಟ ಇಡೀ ಭೂಮಂಡಲಿನೇ ಮುಚ್ಚೋಯ್ತು.
ಹೌದ್.
ಇನ್ನೊಂದು ಹೆಜ್ಜೆ ಎಲ್ಲಿಲ್ಲ ಅಂದಾಗ ನನ್ನ ತಲೆ ಮ್ಯಾಗ ಇಡು ಅಂದನತ್ ಅವಾಗ ಹೇಳಿ ಮುಗಿಸಿನ.
ಹೇಳ್ರಿ. ಹೌದ್.
ಅವಾಗ ಹೇಳಿ ಮುಗಿಸಿನ. ಮತ್ತೆ ಹೊಳ್ಳಿ ಇದ್ರಾಗ ಏನು ಕಿವುಚಾಡ್ಕೋತ ಕುಂದ್ರುದದ್ರಿ.
ಹಾ.
ನಂಬಲ್ಲಿ ನೋಡ್ರಿ, ರೋಕು ಬೈ ಟೋಕೆ ವಾರ ಏಕ ಮಾರ ದೋತು ಕೂಡ ಬರ್ತಿತ್ತಂದ್ರ ತಾ ಬರ್ಲಿಕ್ಕಂತ ತಗೊಂಡ್ ನಡಿ.
ಹೌದ್.
ಇದು ನಮ್ಮದು. ನನ್ನ ಪಾಲಿಗೆ ಏಟ್ ಬರ್ತದ ಅದು ತಗ, ಬರ್ಲಾರ ತಗೊಂಡ್ ರೈಟ
ಬರ್ಲಾರ್ದ ಕಳಿ ಅಕ್ಕಾದ್ರ ಉಂಡ್ ಹೋಗು, ಲೆಕ್ಕಕ್ಕೆ ಬಂದ್ರೆ ಕೊಟ್ಟು ಹೋಗತ್ತ ನಮ್ಮ ಹಿಂಗ.
ಕೊಟ್ಟು ಹೋಗು. ಹಿಂಗದ.
ಹೌದು, ಬರ್ತಿತ್ತಂದ್ರೆ ಬರ್ತದ ಅನ್ನೋದು, ಇಲ್ಲ ಅಂದ್ರೆ ಇಲ್ಲ ಅನ್ನೋದು.
ಅದಕ್ಕ ಈ ಕ್ಯಾಲಿ ಒಳಗ ಒಂದೆರಡು ಜನಪದ ಹಾಡೋಣಂತ.
ಹೌದು. ಹೌದು ಹೌದು, ಬರ್ಲಿ ಬರ್ಲಿ.
ಕ್ಯಾಲಿ ಒಳಗ
ಹೌದು ಹೌದು.
ಹಾಡೋಣ, ಅದನ್ನು ಹಾಡೋಣ. ಸಂಗೊಳ್ಳಿ ರಾಯಣ್ಣಂದು ಹೊತ್ತೊಂಡು ಹಾಡೋಣತ್ತ. ಈಗಿನ ದೇವ್ರದ ಟೈಮ್ ಅದ.
ದೇವ್ರ ದೇವ್ರ ಟೈಮ್ ಅದನ ಈಗ.
ಹಾ, ಅದಕ್ಕ ಈ.